ಏನೇನೆಲ್ಲ ಎಲ್ಲಾ ಹೇಳ್ತಿದ್ರ ಅದು ಎಂತಕ್ಕೆ ಹಾಂ ಹೇಳಿದ್ರೆ ಏನೋ ನಂಗೆ ಗೊತ್ತಿಲ್ಲ ಆದ್ರ ಅವಳ ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಗೆ ಹೇಳಿದ್ರು ಅವಳ ಮಗಳು ಹಿಂದ್ಗಡೆನೇ ಇದ್ದಾಳೆ ಅದಕ್ಕೆ ಅವಳು ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದು ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡ್ಡು ತಗೊಂಡೋಗಿ ಅವಳ ಮಗಳು ಮನೆಗೆ ಅವರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಕೊಟ್ಟರು ಮತ್ತೆ ನಮ್ಮ ಮನೆಗೆ ಮಕ್ಳಿಗೆ ಓದಿ ಓಸ್ಸೋ ಗಾಡ ನೀವು ಕೆಲ್ಸ ಹಾಕ ಸಾಕಲ್ಲ ಕೆಲ್ಸ ಹಾಕ ಕೆಲ್ಸ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರ್ ಹೆಣ್ ಮಕ್ಳು ಯಾರಿಗ ಅವ್ರಿಗೆ ಓದ್ದವ್ರೆಲ್ಲ ಕಲ್ಸ್ದವ್ರೆ ಏನು ಜವಾಬ್ದಾರಿಯೇ ತಗೊಂಡವ್ರಲ್ಲ ಆ ಕಾಲದಲ್ಲಿ ಒಂದ್ ಎರಡ್ ಲಕ್ಷ ರೂಪಾಯಿಗೆ ಒಂದೊಂದು ಒಂದರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದ್ ಐದ್ ಸಾವಿರ ಆರ್ ಸಾವಿರ ಈಗ ಮೊನ್ನೆವರೆಗೆ ಒಂದ್ ಆರ್ ಸಾವಿರ ಬರ್ತಿತ್ತು ಈಗ ಆ ಮನೆ ನಮ್ದು ಹೋಯ್ತು ಈಗ ಈ ಮನೇಲಿ ಬಂದಿತ್ತು ನಾವು ಅದನ್ನ ಇವ್ಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಪ್ರಾಥ ಹೇಳ್ತಿದ್ದಾಳ ಅವಳು ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲೆಲ್ಲ ಹೋಗಿ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಕಲ್ಸಿ ಈಗ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರು ತರ ಮಾತಾಡೋದು ಮಾತಾಡ್ತಾರೆ ಆದ್ರೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವ್ರು ಇವಳು ಗಂಡ ಗಂಡ ದುಡ್ದು ನಾನು ಏನೋ ತುರ್ಪರೇನೋ ಬಾರ್ಜಿ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅಮ್ಮ ಅವಾಗ ಸೊಸೈಟಿಲಿ ಇದ್ದ ಅಂತ ನಂಬಿಕೆ ಮೇಲೆ ಅವ್ನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಇವಳು ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ದುಡಿದ್ರೆ ತಗೊಂಡೋಗಿ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲ ನಮ್ಗೆ ಮನೆ ಕಟ್ಟಿ ಸಾಲ ನಮ್ಗೆ ಜಾಗ ಬೇಕು ಮನೆ ಬೇಕಂತೆ ಹೇಳದ್ಲ ಕೆಳಗೆ ದೊಡ್ಡ ದೊಡ್ಡ ಮಗು ಗಾಯತ್ರಿ ಅಂತ ದೊಡ್ಡವ್ರು ಚೈತ್ರನಕ್ಕ ಅವಳು ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದೇ ಈಗ ಚೈತನ್ಯ ಅಂತ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕು ಒಂದು ಸೈನ್ ಅವಳಿ ಮನೆ ಆಗ್ಲಿ ಮನೆ ಆಗ್ಲಿ ಅಂತ ಅವಳು ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಅವಳಿಗೆ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದ್ ಇಪ್ಪತ್ತೈದು ಲಕ್ಷ ಅವಳಿ ಲೋನ್ ತೆಗೆದುಕೊಡ್ತು ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವ್ಳ ಕೈ ಇಲ್ಲೇ ಉಂಟು ಈಗ ಅದು ಈಗ ಆ ಅಪ್ಪಿನ ಹತ್ರ ಎಲ್ಲ ಸೈನ್ ಹಾಸ್ಕೊಂಡಿರಲಿಲ್ಲ ನಂಗೆ ಮತ್ತೆ ಸಾಲ ಉಂಟು ನಂಗೆ ಜಾಗ ಬರ್ದ್ಕೊಡು ಜಾಗ ಬರ್ದಕೊಳಂದ್ ನಾನ್ ನಂಗೆ ಇನ್ನೊಬ್ಳ ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳಿದ್ದಾಳು ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿ ಹೇಳಿದೆ ಅಪ್ಪ ಸೈನ್ ಹಾಕ್ಸ್ಕೊಂಡ್ ನಾನ್ ಸೈನ್ ಹಾಕಲಿಲ್ಲ ಅಂತ ನನ್ನ ಮೇಲೆ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನ ಏನೆಲ್ಲ ಹೇಳ್ಕೊಟ್ಟು ಹೀಗೆಲ್ಲ ಹೇಳ್ತಿದ್ದಾಳೆ ಈಗ ಮತ್ತೆಂತದಲ್ಲ ಅವಳಿಗೆ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಹಾಕಿ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೂ ಅಪ್ಪನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲು ಅಮ್ಮ ಅವಳಿಂದ ನನ್ನ ಮಗು ಆಗದೆ ಅಪ್ಪನ ಅಪ್ಪನದ್ದೇ ಅಪ್ಪನ ಕರೆದಿದ್ದ ಅವಳೆ ಅಪ್ಪನ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿಸ್ರು ಸಾಕಿಯಾ ನಾನು ಒಂದು ಚೂರ್ ಹೋಗಿ ಅಪ್ಪಯ್ಯ ಹೇಳಿದ್ರೆ ಅವ್ರು ಈಗ ನಾನ್ ಕಳ್ಸೋದಿಲ್ಲ ಅಪ್ಪನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲವರಿಗೆ ಕುಂದಾಪುರ ತನಕ ಬಂದವರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳಗೆ ತಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡುದ ಅವ್ಳು ಬರಬಾರ್ದು ಇವಳು ಮರ್ಯಾದೆ ಹೋಗ್ಬೇಕು ಇಳು ಮರ್ಯಾದೆ ಹೋಗ್ಬೇಕು ಮದುವೆ ಅಂತ ಒಳೆ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ದು ಒಳ್ಳೆಯ ಅವಳಿ ಬಾರಿ ಒಂದ್ ಹಟ್ಟ ಉಂಟು ನಾನೊಂದು ಸೈನ್ ಹಾಕಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಅಪ್ಪನಿ ಮದುವೆ ಅಂದ್ರೆ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವಳಿ ಮದುವೆ ಕಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಅಂತ ಅವ್ರ ಕು ಅವರು ದೊಡ್ಡಪ್ಪನ ಅವ್ರ ಮನೆಗೆ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವ್ರ ಅಕ್ಕ ಅಲ್ಲಿ ಬಂದು ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯ್ತು ಒಂಬತ್ತನೇ ತಾರೀಕು ಕಮಲೇಶ್ವರ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ರು ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟರ ತನಕ ಬರಕ್ ಆಗಲ್ಲ ನಂಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದಳೆ ಎಲ್ಲ ಮಾಡ್ತಿದ್ದ ದೊಡ್ಡ ಮಗಳಿಂದಾನೆ ಆಗಿದ್ವಿ ಪೂರ ಈಗ ನಾನು ಒಂದು ಸೈನ್ ಹಾಕ್ಲಿಲ್ಲ ಅವ್ಳಿಗೆ ಆಸ್ತಿ ಸಿಕ್ಲಿಲ್ಲ ಅಂತ ಸಿಟ್ಟಿಗೆ ಇನ್ನೆಲ್ಲಾ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಬಂದು ನಮ್ಮನೆ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಬಂದ್ಕೊಂಡಿದ್ದ ಈಗ ಅಂತ ಹೇಳ್ತಿಲ್ಲ ಅಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡೋಕೆ ಬರೋದಿಲ್ಲ ಮೀಡಿಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳಿಕೊಟ್ಟು ಅಥವಾ ಬೇರೆ ಯಾರು ನಾವು ಇವ್ರಿಗೆ ಆಗದಿದ್ದವರು ಏನೇ ಹೇಳ್ಕೊಟ್ಟು ಆದ್ರಿಂದ ಇವ್ರು ಮಾತಾಡಿದಷ್ಟು ಬಿಟ್ಟರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಒಂದ್ ರೀತಿ ಸರಿ ಇಲ್ಲ ಅವ್ರು ಯಾವ್ ಜವಾಬ್ದಾರಿ ಒಂದ್ ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ರು ದೊಡ್ಡವಿಂದ ಇರ್ತದೆ ಅವ್ಳಿಗೆ ಓದಿಸೋದಾಗ್ಲಿ ಮದುವೆ ಮಾಡೋದಾಗ್ಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದ್ ಜವಾಬ್ದಾರಿ ತಗೊಂಡವ್ರೆ ಅಲ್ಲ ನಾವೇ ಮಾಡಿದ್ ಬಿಟ್ರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಳು ಅಂತ ಹೇಳೋದೂ ಇಲ್ಲ ಅವ್ರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ ನಾವು ಅವ್ರಿಗೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬರೋದು ನಮ್ಗೆ ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಬಿಟ್ಟಿತ್ತು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಕಂಡಿದಳೆ ಕೆಲ್ಸಕ್ಕೆ ಹೋಗ್ತಾಳೆ ತೊಗೊಂಡ್ ಮಗಳಿಗೆ ಕೊಡ್ತಾಳೆ ತನ್ನ ಹುಡುಗಿಗೆ ಕೊಡ್ತಿದ್ರು ಅಷ್ಟೇ ಇಲ್ಲ ಅವ್ರ ಆಸ್ತಿ ಕರ್ಕೊಂಡೋದ್ಲು ಇಲ್ಲಿ ನಂಗ್ ಪೀಡ್ಸುದು ಬಂದ್ ಈಗೆಲ್ಲ ಮಾಡ್ತಾ ಇದ್ರು ಸೈನ್ ಹಾಕ್ಸು ನಂಗೊಂದ್ ಸೈನ್ ನಂಗ್ ಸಾಲ ಉಂಟು ಸಾಲ ಉಂಟು ಅಂತ ಹೇಳ್ತಾ ಇದ್ದಾಳ ಅವಳಿಗೆ ಎಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಇಷ್ಟಿದ್ರು ನಂಗ್ ಒಂದ್ ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೆ ಸಾಲ ಇಲ್ಲಲ್ಲ ಈಗ ನಿಮ್ಗೆ ನಂಗ್ ಸೈನ್ ನಂಗ್ ದೊಡ್ಡ ಸಣ್ಣ ಮಗಳಿಗೆ ಓದ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವ್ಳಿಗ್ ಉಂಟು ಅಂತ ಹೇಳಿದ್ರು ಅವ್ಳು ಕೇಳುದಿಲ್ಲ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ಸಿದಾಳೆ ಅಷ್ಟೇ ಮತ್ತೆ ಎಂತದೆಲ್ಲ ಮಧ್ಲೇನಂದ್ರೆ ಅವಳು ಮಗಳು ಹೆಚ್ಚು ನಮ್ಮ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರು ಶಾಲೆಯಲ್ಲಿ ಕೆಲ್ಸ ಮಾಡೋದವ್ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಕೆಲಸ ಮಾಡೋಳಾಗಿ ಈಚರ್ ಟೀಚರ್ ಆಗಿ ಎಲ್ಲದೊಂದ್ರು ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳಿ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳ ಈ ರೀತಿ ಎಲ್ಲ ಹೇಳ್ತಿ ನೀರಿತ ಇದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತನಿ ಅವರು ಅವರು ಅಂಥ ಶಾಲೆ ಕಲ್ ಇವಳು ಈ ರೀತಿ ಹೇಳ್ಬಾರ್ದಿತ್ತು ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ ಕಲಿಸ್ತಾಳಲ್ಲ ಇಲ್ಲಿ ಮಕ್ಕಳು ನಾಳೆ ಇದೇ ಕಲಿತಾರೆ ಹೀಗೆ ಕಲ್ಸದವಳಿ ಈ ರೀತಿಯಲ್ಲಿ ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಹೇಳ್ತಾಳೆ ಹೇಳಿದ್ರೆ ಇನ್ನೇನ್ ಮಾಡ್ಬೋದು ಇವಳಿಗೆ ನನ್ನ ಮೇಲೆ ತುಂಬಾ ದ್ವೇಷ ಅವ್ರಿಗೆ ತುಂಬಾ ಹಾಟ ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಶ್ರೇಷ್ಠ ವರ್ಷ ಆಯ್ತಾವ್ರು ಅಲ್ಲಿ ಏನೋ ದುಡಿತಾರಂತೆ ಅವರಿಗೆ ಅವಳಿಗೆ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮಲ್ಲಿಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಹಾಗೆ ಈಗ ಅಂತ ಹೇಳ್ತಿದ್ರೆ ಬೀಗ ಕಿ ಈಗ ಬೇಕಾದ್ರೆ ಅವ್ರ ಚೆಕ್ ಮಾಡಿದ್ರೆ ನೋಡಿ ಒಂದ್ಕಿ ಅವ್ರ ಹತ್ರ ಉಂಟು ಒಂದ್ தீங்க துப்பா கீ கல்கா வந்து பீக த ಅಲ್ಲಿ ಎಷ್ಟಿಲ್ಲ ಮನೆ ಹುಡುಗರು ಆಚೆ ಕಡೆವ್ರಲ್ಲಿ ಹುಡುಗರು ಇದ್ದಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ಗೆ ಎಷ್ಟು ಕಳೆದ ಮಾರಿ ಅಂತ ಕೇಳ್ತಿದ್ರು ಕಳ್ದು ಹಾಕಿದಾಗ ನಾನು ಬೀಗ ತೆಗೆ ಬಂದು ಕೊಡೋದು ಒಂದು ಕೀ ಅವ್ರಿಗೆ ಕೊಡೋದು ಎರಡು ಕೀ ನಾನು ಇಟ್ಕೊಳ್ತಿದ್ದೆ ಅವ್ರು ಮತ್ತೊಂದು ಕೀ ಕಳ್ದು ಹೋದಾಗ ಮತ್ತೆ ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಅನುಸಾರ ನಮ್ಮನೆ ನಮ್ಮ ಮನೆ ಹುಡುಗಿ ಹೇಳ್ತಿದ್ರು ಅವ್ರು ಅವ್ರು ಬಂದಿದ್ರು ಮಾವ ಬಂದಿದ್ರು ಬೀಗ ತೆಗೆದವ್ರು ರೂಮ್ ಬೀಗ ತೆಗಿತಿದ್ರು ಅವರು ಅವ್ರು ಬಂದಿದ್ದಲ್ಲ ಬೇರೆ ಯಾರು ನಿಮ್ಮಲ್ಲೆಲ್ಲ ಮಲ್ಕೊಂಡಿದ್ರು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲೆಲ್ಲ ದೇಶ ಹೋಗಿದ್ದೆ ಅವ್ರು ಹೇಳೋದು ಅವ್ರು ಬಂದು ರೂಮ್ ಬೀಗ ತೆಗೆದು ಒಳಗೆ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಹೇಳಿ ಸಹ ನಿನ್ನೆ ಹೇಳಿದ್ವಿ ಅಷ್ಟೇ ನನ್ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸಿಟ್ಟು ಶಾಲೆ ಕಲಿಯೋಳು ಕಲ್ಸೋಳಾಗಿ ಈ ರೀತಿ ಕೆಲಸಗಳು ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ರೆ ನಾಳೆ ಮಕ್ಳು ಮುಂದಿನ ಭವಿಷ್ಯ ಹೆಂಗೆ ಯಾವ ರೀತಿ ಕೆಲಸ ಅಂತದೇ ಅದೇ ನಂಗ ಆಶ್ಚರ್ಯ ಅಲ್ಲ ಮತ್ತೆ ಎಂತದಲ್ಲ